Welcome to M G C Rakesh YouTube. Hi ನಮಸ್ಕಾರ, ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವೀಗ kapu hosa marigudi ದೇವಸ್ಥಾನ ಹತ್ರ ಇತ್ತೆ. ಇವತ್ತು vijaya prakesh ಮತ್ತು ಅವರ ತಂಡದವರಿಂದ ಸಂಗೀತಾಮೃತ ಎಂಬ ಸಂಗೀತ ಕಾರ್ಯಕ್ರಮ ಎಲ್ಲ ಇತ್ತು. ಅದಕ್ಕೆ ಅಂತ ಬಂದಿತ್ತು ಕಾಣಿ. ಮತ್ತು ತುಂಬ ಜನ ಇದ್ದರು ಮಾತ್ರ ಇವತ್ತು, ರಶ್ ಇದ್ರು ಜನ. ಈಗ ಒಂದು ರಾತ್ರಿ ಎಂಟೂವರೆ ಗಂಟೆ ಆಯ್ತು ಅಷ್ಟೇ, ಒಂಬತ್ತು ಗಂಟೆಗೆ ಪ್ರೋಗ್ರಾಮ್ ಶುರು ಆಯ್ತು. ತುಂಬ ಜನ ಎಲ್ಲ ಹೋಗ್ತಿದ್ರು ಕಾಮ್ಗೆಲ್ಲರೂ. ಮತ್ತು ಎಲ್ಲ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಮತ್ತು ಈ ವಿಡಿಯೋ ಇತ್ತಲ್ಲ ಎಲ್ಲರೂ ಶೇರ್ ಮಾಡಿ. ಮತ್ತು ಯಾರು ಈ ವಿಡಿಯೋ ಸ್ಕಿಪ್ ಮಾಡಿ ಕಾಣಬೇಡಿ, ಲಾಸ್ಟಲ್ಲಿ ಕಾಣಿಯಕ್ಕ. ಬನ್ನಿ ಹಂಗಾರೆ ನಾವೀಗ ಸೀದಾ ಪ್ರೋಗ್ರಾಮ್ ಕಮ್ಗೆ ಹೋಪ ಹಂಗಾರೆ. ಕಾಣಿ ಎಲ್ಲ ಹೋಗ್ತಿದ್ರು ಕಾಣಿ, ಎಲ್ಲ ರಶ್ ಇದ್ರು ಜನ ಮಾತ್ರ, ಫುಲ್ ಜನ ಬಂದಿದ್ರು ಮಾತ್ರ ಇವತ್ತು. ಮತ್ತು ದೇವಸ್ಥಾನ ಬೇರೆ ಬೇರೆ ಕಾರ್ಯಕ್ರಮ ಮೊನ್ನೆಯಿಂದ ಆತಿತ್ತು ಮಾತ್ರ. ಮತ್ತು ಈ ದೇವಸ್ಥಾನಕ್ಕಿತ್ತಲ್ಲ ಡೈಲಿ ಬೇರೆ ಬೇರೆ ಊರಿಂದೆಲ್ಲ ಜನ ಕಂಬತ್ರು, ಅಷ್ಟು ಒಳ್ಳೆ ದೇವಸ್ಥಾನ ಮಾತ್ರ, ಭಾರಿ ಒಳ್ಳೆಯ ದೇವಸ್ಥಾನ. ಯಾರ್ಯಾರು ಈ ವಿಡಿಯೋ ಕಾಣ್ತಿದ್ರೆ ಎಲ್ರಿಗೂ ಕಾಪು ಮಾರಿಯಮ್ಮ ಒಳ್ಳೆ ಆರೋಗ್ಯ ಮತ್ತು ಆಯುಷ್ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಶುರು ಮಾಡುತ್ತೆ. ಬನ್ನಿ ಹಂಗಾರೆ ಈಗ ನಾವು ಸೀದಾ ಪ್ರೋಗ್ರಾಮ್ ಮತ್ತಲ್ಲ ಅಲ್ಲಿಗೆ ಹೋಪ ಹಂಗಾರೆ.
ನಾವೆಲ್ಲ ಕೇಳಿ ಪುನೀತರಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಧನ್ಯವಾದಗಳನ್ನು ಸಮರ್ಪಿಸಿ ನಮ್ಮ ಇಂದಿನ ಈ ಸಭಾ ಕಾರ್ಯಕ್ರಮವನ್ನು ಭಗವತಿ ಮಾರಿಯಮ್ಮನ ಪವಿತ್ರ ಪದವೃತ್ತಗಳಿಗೆ ಸಮರ್ಪಿಸಿ ಸಭಾ ಕಾರ್ಯಕ್ರಮಕ್ಕೆ ಮಂಗಲದ ಚುಕ್ಕಿ ಇಡ್ತಾ ಇದ್ದೇವೆ. ಎಲ್ಲರಿಗೆ ನಮಸ್ಕಾರ. ಮುಂದೆ ನಮ್ಮ ನಿಮ್ಮೆಲ್ಲರ ನಿರೀಕ್ಷೆಯ ಕಾರ್ಯಕ್ರಮ ವಿಜಯ್ ಪ್ರಕಾಶ್ ಬಳಗದ ಸಂಗೀತಾಮೃತ. ಇದನ್ನ ನಿರ್ವಹಿಸುವುದಕ್ಕೆ ಸಂಘಟಕ ಕರ್ನೂರು ಮೋಹನ್ ರೈ ಅವರು ನಮ್ಮ ಮುಂದೆ ಬರ್ತಾರೆ.
ಎಲ್ಲ ನೀನೇ ಛಾಯೆ, ಎಲ್ಲೆಲ್ಲೂ ನಿನ್ನ ಛಾಯೆ ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ, ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ ಅಮ್ಮ ಎಲ್ಲಮ್ಮ. ಡೊಳ್ಳಿನ ನಾದ ತಾಯಿ ನಿನ್ನೆ ಲಾಲಿ ಹಾಡು, ಕೊಳ್ಳದ ತಾಯಿ ಜೀವಗಂಗೆ ಓ ಚಂಡಿ ಚಾಮುಂಡಿಯೇ ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ. ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ, ಬಾ ಭರಮಣ್ಣ ಕಾಯೋ ಓ ಅವತಾರಿಣಿ, ಬಾ ತ್ರೈಲೋಕ್ಯ ಮಾತೆ, ಬಾ ತ್ರಿಪುರಾಂಗಿನಿ ಅಮ್ಮ ಎಲ್ಲಮ್ಮ. ಬಾ ಸಿಹಿಯಾಗಿ ಬಾರೆ ನೀ ಪ್ರತಿ ಹಣ್ಣಿಗೆ, ಬಾ ಸಿಂಧೂರವಾಗಿ ನೀ ಪ್ರತಿ ಹೆಣ್ಣಿಗೆ, ಜೋಗಿನಿ ರೂಪಿಣಿ ಜ್ಞಾನದ ದಾಯಿನಿಯೇ, ಆದಿಯೇ ಅಂತ್ಯವೇ ಶ್ರೀ ರೇಣುಕಾದೇವಿಯೇ ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ. ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ ಅಮ್ಮ ಎಲ್ಲಮ್ಮ. ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ, ಪರಶುರಾಮನ ತಾಯೇ ಓ ಪರಮೇಶ್ವರಿ, ಬಯಲು ಸೀಮೆಯ ಕಾಯೋ ಓ ಭಾಗ್ಯೇಶ್ವರಿ ಅಮ್ಮ ಎಲ್ಲಮ್ಮ. ಬಾ ವರವಾಗಿ ಬಾರೆ ನೀ ಪ್ರತಿ ಮುಕ್ತಿಗೆ, ಬಾ ಗುರುವಾಗಿ ಬಾರೆ ನೀ ಸತಿಶಕ್ತಿಗೆ, ವೇದದ ರೂಪಿಣಿ ನಾದ ಸಂಚಾರಿಣಿ, ರಾಗದ ವಾಹಿನಿ ಈ ಭೂಮಿಯ ಕಾಮಿನಿ ಅಮ್ಮ ಎಲ್ಲಮ್ಮ, ಅಮ್ಮ ಎಲ್ಲಮ್ಮ. ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ ಅಮ್ಮ ಎಲ್ಲಮ್ಮ. ಎಲ್ಲ ನಿನ್ನ ಮಾಯೆ ನಮ್ಮೆಲ್ಲರನ್ನು ಕಾಯೆ. ತುಳ್ಳಿನಾಲಾದ ತಾಯಿ ಲಾಲಿ ಹಾಡು ಕೊಳ್ಳದ ತಾಯಿ ದೈವದ ಓ ಚಂಡ ಚಾಮುಂಡಿಯೇ ಅಮ್ಮ ಎಲ್ಲಮ್ಮ ಜೊತೆಗೆ ಹಾಡ್ತೀರಾ? ಅಮ್ಮ ಎಲ್ಲಮ್ಮ ಅಮ್ಮ ಎಲ್ಲಮ್ಮ ಅಮ್ಮ ಎಲ್ಲಮ್ಮ ಅಮ್ಮ. Yellamma. Thank you, thank you so much.
ಹರನೆ ತಾನೊಲಿದ ಶೃಂಗಾರಲಹರಿ, ಆ ಹರನೆ ತಾನೊಲಿದ ಶೃಂಗಾರಲಹರಿ, ಹರೇ ಮರುಳಾದ ಮಹದೈಸಿರಿ, ಬ್ರಹ್ಮನೆ ಬೆರಗಾದ ವಾಗ್ವೈಖರಿ, ಬ್ರಹ್ಮನೆ ಬೆರಗಾದ ವಾಗ್ವೈಖರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಶ್ರೀ ಚಾಮುಂಡೇಶ್ವರಿ ಅಂಬಾ ಶ್ರೀ ಚಾಮುಂಡೇಶ್ವರಿ. ನಾಡಾಳು ರಾಯರ ರಾಜೇಶ್ವರಿ, ನಾಡಾಳು ರಾಯರ ರಾಜೇಶ್ವರಿ, ಬೇಡಿದ ವರ ನೀಡು ಭಾಗೇಶ್ವರಿ, ಒಡೆಯರ ಪಾಲಿಸು ಪರಮೇಶ್ವರಿ. ಒಡೆಯರ ಪಾಲಿಸು ಪರಮೇಶ್ವರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಕರ್ನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಶ್ರೀ ಚಾಮುಂಡೇಶ್ವರಿ ಅಂಬಾ ಶ್ರೀ ಚಾಮುಂಡೇಶ್ವರಿ. ಸಿಂಹ.